ಹಾಯ್ ಎಲ್ರಿಗೂ, welcome back to my channel. So ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಆ್ಯಂಡ್ ನಿನ್ನೆ ಗೌರಿ ಹಬ್ಬ ಆಯಿತು, ಬಟ್ ನನಗೆ ರಜಾ ಇರಲಿಲ್ಲ, ಹಾಗಾಗಿ ನಾನು ನಿನ್ನೆ ಬರೋದೇ ಮನೆಗೆ ಈವ್ನಿಂಗ್ ಆಯಿತು. ನಮ್ಮ ಮನೇಲಿ ನಮ್ಮ ಅಮ್ಮ ಈ ಸಲ ಇಂದ ಅಂದರೆ ಈ ವರ್ಷದಿಂದ ಗೌರಿ ಗಣೇಶ ಕೂರ್ಸೋಣ ಅಂದ್ಕೊಂಡಿದ್ದಾರೆ. ಸೊ ನೆನ್ನೆನೇ ಅವರು ಗೌರಿನ ಕೂರಿಸಿ ಪೂಜೆ ಎಲ್ಲ ಮಾಡಿದರು. ಆ್ಯಂಡ್ ಇವತ್ತು ಗಣೇಶ ಹಬ್ಬ. ಯೂಶ್ವಲಿ ನನಗೆ ಈ ಥರ ಗೌರಿ ಗಣೇಶ ಹಬ್ಬ, ವರಮಹಾಲಕ್ಷ್ಮಿ ಹಬ್ಬಕ್ಕೇ ನಾನು ಜಾಸ್ತಿ ಸೀರೆ ಎಲ್ಲ ಹಾಕ್ಕೊಳ್ಳೋದು. ಆ್ಯಂಡ್ ಈ ಸೀರೆ ಬಂದು ನೋಡಿರ್ತೀರ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ದೇವ್ರಿಗೆ ಉಡ್ಸಿದ್ದಿದ್ದು. ಆ್ಯಂಡ್ ನಮ್ಮಮ್ಮ ಈ ಸೀರೆ ನೀನೇ ಹಾಕೋಬೇಕು ಅಂತ ಹೇಳ್ಬಿಟ್ಟು, ಅಂದರೆ ನಾನು ಸ್ಯಾರಿ ಎಲ್ಲ ಹಾಕ್ಕೊಳ್ಳೋ ಪ್ಲ್ಯಾನ್ ಇಲ್ಲ, ಸಿನ್ಸ್ ನನಗೆ ರಜನೂ ಇರಲ್ಲ ಅಂತ ಅಂದ್ಕೊಂಡಿದ್ದೆ. ಬಟ್ ನಮ್ಮಮ್ಮ ಇಲ್ಲ, ಅದು ನೀನೇ ಹಾಕೋಬೇಕು ಅಂತ ಹೇಳಿ ಸರಿ ಆಯಿತು ಅಂತ ಹೇಳಿ ಆಮೇಲೆ ನಾನು ಬ್ಲೌಸ್ ಎಲ್ಲ ಸ್ಟಿಚ್ ಮಾಡಿಸಿ ಉಟ್ಕೊತಾ ಇದ್ದೀನಿ. And time almost nine o'clock ಆಯಿತು. ಬಟ್ ಗಣಪತಿ ಕೂರ್ಸೋಕ್ಕೆ ಹತ್ತು ಗಂಟೆ ಆಗಬೇಕಂತೆ, ಯಾಕಂದರೆ ರಾಹುಕಾಲ ಏನೋ ಇದೆ, ಅಲ್ಲಿವರೆಗೂ ಕೂರಿಸ್ಬಾರ್ದು ಅಂತ. ಅದಕ್ಕೂ ಮುಂಚೆ ಅಷ್ಟರಲ್ಲಿ ದೇವಸ್ಥಾನಕ್ಕೆಲ್ಲ ಹೋಗಿ ನಾವು ಯೂಶ್ವಲಿ ಗಣಪತಿ ಹಬ್ಬಕ್ಕೆ ತನಿ ಎರ್ದು ಬರ್ತೀವಿ, ಅಂದರೆ ಉತ್ತಕ್ಕೆ ಹೋಗಿ ಪೂಜೆ ಮಾಡಿ ಬರ್ತೀವಿ, ಅದನ್ನು ಮಾಡ್ಕೊಂಡು ಬರೋಣ ಅಂತ. ಆ್ಯಂಡ್ ಇನ್ನೂ ಬ್ರೇಕ್ಫಾಸ್ಟ್ ಎಲ್ಲ ಏನೂ ತಿಂದಿಲ್ಲ. ಆ್ಯಂಡ್ ಈ ಹಬ್ಬಕ್ಕೆ ನಂದು ಕಾಂಟ್ರಿಬ್ಯೂಷನ್ ಅಂತ ಏನೂ ಇಲ್ಲ, ಯಾಕೆಂದರೆ ನಾನು ಬಂದಿದ್ದೆ ನೆನ್ನೆ ಸಂಜೆ. ನಮ್ಮ ಅಮ್ಮ ನನ್ನ ತಂಗಿನೇ ಪಪ್ಪ ಟೂ ಡೇಸಿಂದ ಎಲ್ಲ ಕ್ಲೀನ್ ಎಲ್ಲ ಮಾಡಿಕೊಂಡು ಅವರೆಲ್ಲ ರೆಡಿ ಮಾಡಿ ಪೂಜೆಗೂ ಎಲ್ಲ ಅವರೇ ರೆಡಿ ಮಾಡಿರೋದು. ನಾನು ಸುಮ್ಮನೆ ಎದ್ದು ಇವಾಗ ಸೀರೆ ಎಲ್ಲ ಉಟ್ಕೊಂಡು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ ಅಷ್ಟೇ. ಸೊ ಆ್ಯಂಡ್ ಸ್ಯಾರಿ ಹೇಗಿದೆ ಅಂತ ತೋರಿಸ್ತೀನಿ, ಕಾಣ್ತಿದೆ ಅಂತ ಹೇಳಿ. ಮಕ್ಕಳು ಸೀರೆಯಲ್ಲಿ ಎಷ್ಟು ಲಕ್ಷಣವಾಗಿ ಕಾಣ್ತಾರಲ್ವ, ಅದರಲ್ಲೂ ಗ್ರೀನ್ ಕಲರ್ ಬಳೆ ಅಥವಾ ಗ್ರೀನ್ ಕಲರ್ ಸ್ಯಾರಿ ಅಂದರೆ ನನಗೆ ತುಂಬ ಇಷ್ಟ. ಆ್ಯಂಡ್ ನಂದು ಫುಲ್ ಎಲ್ಲ ಗ್ರೀನ್ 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 ಜುಮ್ಕಿ, ಗ್ರೀನ್ ಸ್ಯಾರಿ, ಗ್ರೀನ್ ಬಳೆ ಎಲ್ಲ. ಆ್ಯಂಡ್ ಇವಾಗ ದೇವಸ್ಥಾನಕ್ಕೆ ಹೋಗಬೇಕು. ಪಾಪ ನಮ್ಮಮ್ಮ ಅವಾಗಿಂದ ಕರಿತಾ ಇದ್ದಾರೆ, ನಾನು ಹೋಗೇ ಇಲ್ಲ ಕೆಳಗಡೆ. ಇವಾಗಲೂ ಹೋಗಿಲ್ಲ ಅಂದರೆ ನಮ್ಮಮ್ಮ ನನ್ನ ಬಿಟ್ಟು ಹೋಗ್ಬಿಡ್ತಾರಷ್ಟೇ. ಸೊ ಸ್ಟ್ರೈಟ್ನಿಂಗ್ ಮಾಡೋಣ ಅಂದ್ಕೊಂಡೆ, ಬಟ್ ಟೈಮ್ ಇಲ್ಲ. ದೇವಸ್ಥಾನದಿಂದ ಬಂದಮೇಲೆ ಮಾಡಬೇಕು. ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ, ಅಲ್ಲೆಲ್ಲ ಉತ್ತಕ್ಕೆ ಪೂಜೆ ಮಾಡಿ ಬಂದು ಆಮೇಲೆ ಮುಂದಿನ ಕೆಲಸಗಳೆಲ್ಲ. ಸೊ ನಿನ್ನೆ ಗೌರಿ ಪೂಜೆ ಮಾಡಿದರು. ಆ್ಯಂಡ್ ಗಣಪತಿನ ಹತ್ತು ಗಂಟೆ ಮೇಲೆ ಕೂರಿಸ್ಬೇಕಂತೆ, ಹಾಗಾಗಿ ಇನ್ನೂ ಕೂರಿಸಿಲ್ಲ. ನಾನು ಕೂರ್ಸಾದ್ಮೇಲೆ ಮತ್ತೆ ಹೇಗೆ ಕಾಣುತ್ತೆ ಅಂತ ತೋರಿಸ್ತೀನಿ. ಎರಡು ದೇವಸ್ಥಾನ ಇದೆ, ಇದು ಹಳೆ ಬೀರೇಶ್ವರ ಅಂತೇಳಿ ಆ್ಯಂಡ್ ಇದು ಹೊಸ ಬೀರೇಶ್ವರ ಅಂತ. ಎರಡು ಆಪೋಸಿಟ್ ಆಪೋಸಿಟ್ ಇದೆ. ಇಲ್ಲೆಲ್ಲ ನಾನು ಚಿಕ್ಕವಳಿದ್ದಾಗ ಅಂದರೆ ಒಂದೊಂದು ಸಲ ಬರ್ತಾಯಿದ್ವಿ ಇಲ್ಲೆಲ್ಲ ಆಟ ಆಡೋಕ್ಕೆ ಅಂತ. ಬಟ್ ಅದು ಬಿಟ್ಟರೆ ಯೂಶ್ವಲಿ ಗೌರಿ ಹಬ್ಬದ ಟೈಮಲ್ಲೇ ಬಂದು ಈ ಥರ ಪೂಜೆ ಮಾಡ್ಕೊಂಡು ಹೋಗೋದು.
ಅಂದರೆ ಒಂದು ದೇವಸ್ಥಾನದಲ್ಲಿ ಇನ್ನೂ ರಾಹುಗಾಲ ಅಂತ ಹೇಳಿ ಏನೂ ಪೂಜೆ ಮಾಡಿಲ್ಲ, ಈಗ ದೇವಸ್ಥಾನದಲ್ಲಿ ಮಾಡಿದರು. ಸೊ ಪುಳಿಯೋಗರೆ ಪ್ರಸಾದ ಕೊಟ್ಟಿದ್ದಾರೆ. ಪ್ರತಿ ವರ್ಷ ಮೊಸರನ್ನ ಕೊಡ್ತಾ ಇದ್ದು, ಏನೋಪ್ಪ ಈ ವರ್ಷ ಪುಳಿಯೋಗರೆ ಕೊಟ್ಟಿದ್ದಾರೆ. ಹ್ಞೂ ಸೊ ಗಣಪತಿ ಮುಂದೆ ಇಡಕ್ಕೆ ಅಂತ ಹೇಳಿ ಉದ್ದಿನ ವಡೆ ಮಾಡ್ತಾ ಇದ್ದೀವಿ. ದೇವ್ರಿಗೆ ಅದು ಇಷ್ಟ ಅಂತೆ, ಇದರಲ್ಲಿ ಯಾರ ಮಾಡಬೇಕು ಅಂತ ಹೇಳಿ ಪ್ರಿಪೇರ್ ಮಾಡ್ತಾ ಇದ್ದೀವಿ. ನಾನು ಮಾಡ್ತಾ
ನೋಡಮ್ಮ, ಏನಾರ
ನನಗೆ ತೋರಿಸ್ಬಿಟ್ಟು ಆಮೇಲೆ ಗಣಪತಿ.
ನೋಡ್ರ.
ಹ್ಞೂ super, fine, fantastic, fabulous, marvellous, mesmerising, fascinating.
ಇದನ್ನ
ಹೂವು ಎಲ್ಲ ಹಾಕೋದು.
ಏನಂದ್ರೆ
ಮೂವತ್ತು ಜನವರಿ.
ಇದು ಹಿಂಗೆ ಹಿಂಗೆ ಟರ್ನ್ ಮಾಡ್ತೀವಿ, ಈ ಥರ ಮಾಡೋ ಥರ.
हरिः ॐ। गणानां त्वा गणपतिगुं हवामहे कविं कवीनामुपमश्रवस्तमम्। ज्येष्ठराजं ब्रह्मणां ब्रह्मणस्पत आनः शृण्वन्नोतिभिः सेदसादनम्। गणादीं पूर्वमुच्चार्य वर्णकऋषिः निषृद्गायत्री छन्दः श्रीमहागणपतिर्देवता। ॐ गङ्गणपतये नमः। एकदन्ताय विद्महे वक्रतुण्डाय धीमहि तन्नो दन्तिः प्रचोदयात्।
ಸೊ ದೇವಸ್ಥಾನದಿಂದ ಬಂದ್ವಿ, ಮನೇಲಿ ಗಣಪತಿ ಎಲ್ಲ ಕೂರ್ಸಾಯಿತು. ಆ್ಯಂಡ್ ಆಮೇಲೆ ಎಲ್ಲ ಕೂರಿಸಿ ಪೂಜೆ ಆದಮೇಲೆ ನಾವು ತಿಂಡಿ ಮಾಡಿದ್ದು. ಇವಾಗ ತಿಂಡಿ ತಿಂದು, ತಿಂಡಿಗೆ ನಮ್ಮಮ್ಮ ಇಡ್ಲಿ, ಉದ್ದಿನವಡೆ, ಅದೇ ದೇವ್ರಿಗೆ ಇಷ್ಟ ಅಂತೇಳಿ ಉದ್ದಿನವಡೆ ಮಾಡಿದರು. Then ತರಕಾರಿ ಗೊಜ್ಜು ಆ್ಯಂಡ್ ಒಬ್ಬಿಟ್ಟು ನೆನೆನೇ ಮಾಡಿದರು. ಸೊ ಅದು ಎಲ್ಲ ಎಲ್ಲ ತಿಂದು ಇವಾಗ ಒಂದು ಸ್ವಲ್ಪ ಹೊತ್ತು ಮಲ್ಕೋಬೇಕು. ಮಲ್ಕೊಂಡು ಆ್ಯಕ್ಚುಲಿ ಸಹನ ಬಂದಿಲ್ಲ, ಅವಳಿಗೆ ಇವತ್ತು ಇವತ್ತು ಕೂಡ ಅವಳಿಗೆ ಲ್ಯಾಬ್ ಡ್ಯೂಟಿ ಇತ್ತು ಅಂತೇಳಿ ಅವಳು ಬಂದಿಲ್ಲ. ಅವಳು ಇವಾಗ ಮುಗಿಸ್ಕೊಂಡು ಹೊರಡ್ತಿದ್ದಾಳೆ. ಅವಳು ಬರೋಷ್ಟ್ರಲ್ಲಿ ಒಂದು ಆಗುತ್ತೆ ಸಿಕ್ಸ್ ತರ್ಟಿ ಆಗ್ಬೋದು. ಸೊ ಅವಳನ್ನ ಪಿಕ್ ಮಾಡ್ಕೊಂಡು ಬರೋಕ್ಕೆ ಮಂಡ್ಯಾಗೆ ಹೋಗ್ತೀನಿ. ಸೊ ಇವಾಗ ಅಲ್ಲಿವರೆಗೂ ಫುಲ್ಲು ಮಲ್ಕೊಂಡು ಫೋನ್ಗೆ ನೋಡ್ಕೊಂಡು ಹಿಂಗೆ ಟೈಮ್ ಪಾಸ್ ಮಾಡೋದು. ಅವಳು ಬಂದಮೇಲೆ ನಾನು ಮತ್ತೆ ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. ಆ್ಯಂಡ್ ಅವಳ ಸ್ಟೂಡೆಂಟ್ಸ್ ಎಲ್ಲ ತುಂಬ ಜನ ಕೇಳ್ತಾ ಇದ್ರಂತಲ್ಲ, ಯಾಕೆ ಮ್ಯಾಮ್ ನೀವು ಹೋಗ್ತಾ ಇಲ್ಲ, ನಿಮ್ಮನ್ನ ವ್ಲಾಗಲ್ಲಿ ತೋರಿಸ್ತಿಲ್ಲ ಅಂತ. ಸೊ ನಿಮ್ಮ ಮ್ಯಾಮ್ ಬಂದಮೇಲೆ ನಾನು ಮತ್ತೆ ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. ಸೊ ಫೈನಲಿ ನಮ್ಮ ನಿಮ್ಮ ಸಹನಾ ಮ್ಯಾಮ್ ನನ್ನಿ ವ್ಲಾಗಲ್ಲಿ. ಸೊ ಸಹನಾ ಬಂದ್ಲು, ಆಯಿತು ಒಂದು ಫೋರ್ ತರ್ಟಿ ಆಗಿತ್ತು ಅವಳು ಬರೋಷ್ಟರಲ್ಲಿ. ಬಂದಾದ್ಮೇಲೆ ಏನೇನೋ ಆಯಿತು, ಅದೆಲ್ಲ ನಾವು ಈ ವ್ಲಾಗಲ್ಲಿ ಹೇಳೋಕ್ಕಾಗಲ್ಲ ಏನೇನಾಯಿತು ಅಂತ. ಸೊ ಇವಾಗ ನಮ್ಮ ಮನೆ ಹಿಂದೆ ಪುಟ್ ಪುಟ್ ಮಕ್ಕಳೆಲ್ಲ ಸೇರ್ಕೊಂಡು ಗಣಪತಿ ಕೂರಿಸ್ತಾರೆ. ಸೊ ಪೂಜೆ ಕರೆದಿದ್ರು, ಹಾಗಾಗಿ ನಾನು ಸಹನಾ ನನ್ನ ತಂಗಿ ಹೋಗ್ತಿದ್ವಿ. ಲಾಸ್ಟ್ ಟೈಮ್ ಕೂಡ ಅವ್ರು ಯೂಶಲಿ ಪ್ರತಿ ವರ್ಷ ಕರೀತಾರೆ. ಲಾಸ್ಟ್ ಟೈಮ್ ಇವಳು ಮತ್ತು ನನ್ನ ತಂಗಿ ಹೋಗಿದ್ರು, ನಾನು ಹೋಗಿರ್ಲಿಲ್ಲ. ಆ್ಯಂಡ್ ಈ ವರ್ಷ ನಾನು ಹೋಗ್ತಿದ್ದೀನಿ. ಅದಕ್ಕೆ ನಾವು ಈ ಥರ ರೆಡಿ ಆಗಿಬಿಟ್ಟು ಇವಾಗ ಹೋಗ್ತಾ ಇದೀವಿ. ಅಲ್ಲಿ ಪೂಜೆ ಮುಗಿಸ್ಕೊಂಡು ಮಂಗಳಾರತಿ ಎಲ್ಲ ತಗೊಂಡು ಪ್ರಸಾದ ಎಲ್ಲ ಕೊಡ್ತಾರೆ. ಏನು ಗೊತ್ತಾ, ನನ್ನ ಚಿಕ್ಕ ವಯಸ್ಸಲ್ಲೆಲ್ಲ ಗಣಪತಿದು ಬಂದರೆ ನನಗೆ ಫುಲ್ ಖುಷಿ, ಯಾಕೆಂದರೆ ಪ್ರಸಾದ ಸಿಗುತ್ತೆ ಅಂತ. ಯೂಶಲಿ ಹೋಗ್ತಿರ್ ನಾನಂತೂ ಮನೇಲೆಲ್ಲ ಕಾಯಿ ಕರ್ಪೂರ ಗಂಧದ ಕಡ್ಡಿ ಎಲ್ಲ ತಟ್ಟೆ ರೆಡಿ ಮಾಡ್ಕೊಂಡು ನಿಂತ್ಕೋತಿದ್ದೆ. ಅಲ್ಲಿ ಹೋಗಿದ ತಕ್ಷಣ ಪೂಜೆ ಮಾಡಿಸ್ಕೊಂಡು ಪ್ರಸಾದ ಸಿಗುತ್ತೆ ಅಂತ.
ಪ್ರಸಾದ ಕೊಡ್ತಾರೆ ಅಂತ.
ಅದರಲ್ಲೂ ನನಗೆ ಏನು ಬಾತ್ ಮಾಡ್ತಿದ್ರು, ಅದಂತೂ ಸಖತ್ತಾಗಿರುತ್ತೆ. ಯೂಶಲಿ ಎಲ್ಲ ಮಾಡೋದೇ ಬಾತು ಇಲ್ಲ ಪುಳಿಯೋಗರೆ. ನಂಗೆ ಸಖತ್ ಖುಷಿ ಗಣಪತಿ ಹಬ್ಬ ಬಂತು ಅಂದರೆ. ನಂಗೆ ಆ ಹುಡುಗರೆಲ್ಲ ಡ್ಯಾನ್ಸ್ ಮಾಡೋದು ಅವಾಗ ನನಗೆ ಅವಾಗ ಅನ್ಸಿದ್ದು, ಛೇ ನಾವು ಗಂಡು ಮಕ್ಳಾಗಿದ್ರೆ ನಾವು ಈ ಥರ ಡ್ಯಾನ್ಸ್ ಮಾಡ್ಬೋದಿತ್ತು ಅಂತ. ಎಲ್ರಿಗೂ ಅನ್ಸೇ ಅನ್ಸಿರುತ್ತೆ, ನಿನ್ಗೆ ಅನ್ಸಿಲ್ವಾ?
ಹೌದು.
ಆ ಥರ ಅವ್ರು ಡ್ಯಾನ್ಸ್ ಮಾಡಿಕೊಂಡು ಫುಲ್ ಅದು ತಮಟೆ ಬೀಟ್ಸಿಗೆಲ್ಲ ಅವಾಗ ಫುಲ್ ಅನ್ಸುತ್ತೆ, ಛೇ ನಾವು ಹುಡುಗರಾಗಿದ್ರೆ ಅಂತ. ಆ್ಯಂಡ್ ನಾಳೆ ನಾವು ನಮ್ಮ ಗಣಪತಿ ಬಿಡ್ಬೇಕಾದ್ರೆ ನಾವು ಡ್ಯಾನ್ಸ್ ಮಾಡ್ತೀವಿ. ಸೊ ಇವಾಗ ಹೋಗೋಣ ಬನ್ನಿ, ಅಲ್ಲೋಗಿ ತೋರಿಸ್ತೀನಿ ಅಲ್ಲಿ ಹೇಗಿದೆ ಗಣಪತಿ ಅಂತ.
ಆ್ಯಕ್ಚುಲಿ ಹೋದ ವರ್ಷ ನಾವು ಹೋದಾಗ ನಾನು ಯಶು ಇಬ್ಬರು ಮನೇಲಿ ಮನೆ ಹತ್ರ ಯಾವ್ಯಾವ ಬಟ್ಟೆ ಹಾಕ್ಕೊಂಡಿದ್ವಿ ಅದರಲ್ಲೇ ಹಾಕೊಂಡು ಹೋಗಿದ್ವಿ.
ನಾನು ಸ್ವಲ್ಪ ಹಾಗೆ ನಾನು ಫುಲ್ ಈ ಥರ ಇಯರಿಂಗ್ಸ್ ಎಲ್ಲ ಹಾಕ್ಕೊಂಡು, ಏನು ಗೊತ್ತಾ, ನನಗೆ ನಾನು ಯಾವಾಗಲೂ ಚೆನ್ನಾಗಿ ಕಾಣಬೇಕು.
ಇವಳೇ ಜಾಸ್ತಿ ರೆಡಿಯಾಗಿ ಬರ್ತಾ ಇರೋದು. You always beautiful.
I know that. ಪಾಪ ನಮ್ಮ ಮಗು ಇವತ್ತು ಹತ್ಬಿಟ್ಟಿದೆ.
ಇದೆಲ್ಲ ವ್ಲಾಗಲ್ಲಿ ಹಾಕಲ್ಲ, ಎಡಿಟ್.
ಇಲ್ಲ, ಇದಾಗ್ತೀನಿ. ಓಕೆ ಫ್ರೆಂಡ್ಸ್, ಬನ್ನಿ ಇವಾಗ ಹೋಗೋಣ. ಸೊ ಇವಾಗ ಪೂಜೆ ಮಾಡಿಸ್ಕೊಂಡು ಬರೋಣ ಅಂತ ಹೇಳಿ ಹೋಗ್ತಾ ಇದೀವಿ.
ಬನ್ನಿ ಬನ್ನಿ.
ನಾನು ಹೇಳ್ದೆ ಅಲ್ವಾ, ಪ್ರಸಾದಗೋಸ್ಕರ ನಾನು ಈ ಥರ ಮಾಡಿಲ್ಲ, ಇದು ನಮ್ಮಮ್ಮ ರೆಡಿ ಮಾಡಿರೋದು.
ಅವ್ರು ಹೇಳ್ತಾರಲ್ಲ, ಪೂಜೆ ಮಾಡ್ಸ್ಕೊ ಬರ್ಬೇಕು.
ನೀನ್ ಜಾಸ್ತಿ ಮಾತಾಡ್ಬೇಡ.
ಇದೊಂದು ನ್ಯೂಸೆನ್ಸ್ ಇವನು, ಇವನೊಂದು ದೊಡ್ಡ ನ್ಯೂಸೆನ್ಸ್ ಇವನು.
ಇವನು ಏನ್ ಗೊತ್ತಾ, ಇವನಿಗೆ ನಮ್ಮಮ್ಮ ಗೌರಿ ಹಬ್ಬಕ್ಕೆ ಎಲ್ರು
ಇವರು
ನೂರು ರೂಪಾಯಿ ಕೊಟ್ಟಾರೆ.
ಕಾಸು ಕೊಟ್ರೆ ಏನ್ ಮಾಡ್ತೀರಾ, ಬಳೆ ತಗೋತೀರಾ, ನೀನು ಬಳೆ ತಗೋಬೇಕು.
ನಿಮ್ಗೆ ಇನ್ನೊಂದು ಹೋಟೆಲ್ ಇವರು ಆ ಟೈಪ್ ಇವರು, ಆ ಟೈಪ್ ಆ ಟೈಪ್ ಆ ಟೈಪ್ ಆ ಟೈಪ್ ಇವರು ಆ
ಯಾವ
ಇವನ್ ದೊಡ್ಡ ನ್ಯೂಸೆನ್ಸ್ ಇವನು.
ಟೈಪ್.
ಯಾರು ಭವಿಷ್ಯ ಅಂದ್ರೆ
ಭವಿಷ್ಯ
ನೀವೆಲ್ಲ ಇಲ್ಲಿ ಅವ್ರೇನಾ?
ಇಲ್ಲೇ ಬಂದತ್ರಾ? ಇಲ್ಲೇ
ಇಲ್ಲ, ಆ ಗೌರಮ್ಮ ಕಾಯ್ಕತ್ತಾಳ.
ತಿಂತಲ್ಲ ಚೆಂಡು ಇವನು.
ಗೊತ್ತಾಯ್ತು ನೀನು ಚೈಲ್ಡ್ ಅಂತ. ಪಾಪ ನಮ್ಮ ಹುಡುಗನ್ ಶೇಪ್ ಔಟ್ ಆಗೋಯ್ತು.
ಪೈಸಾ ತಗೊಂಡು.
ಹೇಳಿ.
ನೋಡಿ ನೋಡಿ
ಏ ಹೂವು ಬಲ್ಗಡೆಯಿಂದ ಬಿತ್ತು.
ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ, ಏನಪ್ಪ ಹೇಳ್ತಾರೆ.
ಹಾ ಹೇಳ್ರ ಎಲ್ರು ನಮ್ಮ ಅಕ್ಕನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಿ. ಇವ್ರೇನ್ ಮಾತಾಡ್ತಾ ಇಲ್ಲ.
ಲೈಕ್
ಸಪೋರ್ಟ್ ಮಾಡಿ ಅನ್ನಿ, ಲೈಕ್ ಮಾಡಿ.
ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.
ಓ ಇಲ್ಲ, ನೆಕ್ಸ್ಟ್ ವೀಕ್ ಹಾಕ್ತೀನಿ ಬ್ಲಾಗಿಗೆ.
ಬ್ಲಾಗ್ ಹಾಕೋದು
ನಾನು ನಿನ್ ಥರ ಖಾಲಿ ಕೂತಿಲ್ಲ, ವಿಡಿಯೋ ಮಾಡ್ತೀನಿ, ಎಡಿಟ್ ಮಾಡೋಕ್ಕಾಗಲ್ಲ.
ನಿನ್ಗೆ ಆಯ್ತು ಬರಲ್ಲ.
ಸೊ ಪೂಜೆ ಎಲ್ಲ ಮುಗಿಸಿ ನಾವಿಲ್ಲೇ ನಮ್ಮ ಮನೆ ಹತ್ರ ಒಂದು ಇಲ್ಲೇನೆ ನಮ್ಮ ಮನೆ ಪಕ್ಕನೇ ಒಂದು ಚಾಟ್ ಸೆಂಟರ್ ಇದೆ, ಅಲ್ಲಿಗೆ ತಿನ್ನಕ್ ಬಂದಿದ್ದೀವಿ.
ಇಲ್ಲೇ ಅವ್ರ ಮನೆ ಹಿಂದೆ ಪಾನಿಪುರಿ ಹಿಂದೆ ಅವ್ರ ಮನೆ.
ಇವನೊಂಥರ ಇವನ್ನ ಇಗ್ನೋರ್ ಮಾಡಿ, please do ignore it as much as possible. So these guys are having panipuri. ನಾನು ಮಸಾಲೆ ಹೇಳಿದ್ದೀನಿ. ಸೊ ನಾನೇನು ಮಾಡ್ತೀನಿ ಅಂದರೆ ಎಲ್ಲರ ಹತ್ರನೂ ಒಂದೊಂದು ಪೂರಿ ತೊಗೊಂಡು ತಿನ್ಕೋತೀನಿ. ಹೆಂಗೆ? ಸೊ ಇದು ನೆನ್ನೆದೇ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ. ನಾನು ನಿಮಗೆ ನೆನ್ನೆನೇ ಹೇಳಿದೆ ನಮ್ಮದು ಗಣಪತಿನೂ ನಾವು ನಾಳೆ ಬಿಡ್ತೀವಿ ಅಂತ. ಸೊ ಇವಾಗ ಹೋಗ್ತಿದ್ವಿ, ಹತ್ತು ಗಂಟೆ ಆಗಿದೆ. ನಮ್ಮಮ್ಮ ಸ್ವಲ್ಪ ಅದು ಜಾಸ್ತಿ ಬಿಸಿಲು ಬರೋಕ್ಕಿಂತ ಮುಂಚೆನೇ ಹೋಗ್ಬಿಟ್ಟು ಬಿಟ್ಬಿಟ್ಟು ಬನ್ನಿ ಅಂತ. ಎಲ್ಲಿ ಬಿಡ್ತಿದ್ದೀವಿ ಅಂದರೆ ನಮ್ಮದು ಗದ್ದೆಯಲ್ಲಿ ಬಿಡ್ತಾ ಇದ್ದೀವಿ. ಸಿನ್ಸ್ ಅದು ತುಂಬ ಪುಟ್ಟು ಗಣಪತಿ ಆ್ಯಂಡ್ ನಾವು ಇದೇ ಫಸ್ಟ್ ಟೈಮ್ ಕೂರಿಸಿರೋದು. ಸೊ ಬಿಡೋಕ್ಕೆ ನಾವು ದೊಡ್ಡ ಮನುಷ್ಯರು, ನಾನು ಸಹನ, ನನ್ನ ತಂಗಿ ಆ್ಯಂಡ್ ನನ್ನ ತಮ್ಮ ಎಲ್ಲ ಹೋಗ್ತಿದ್ವಿ. ಹೋಗ್ಬಿಟ್ಟು ಬಿಟ್ಟು ಅಲ್ಲೇ ಇನ್ನು ಇನ್ನೂ ನಾವು ಯಾರೂ ಬ್ರೇಕ್ಫಾಸ್ಟ್ ಎಲ್ಲ ಏನೂ ಮಾಡಿಲ್ಲ. ಸೊ ನಮ್ಮ ಅಲ್ಲಿಗೆ ಕೊಟ್ಟು ಕಳಿಸ್ತಿದ್ದಾರೆ, ಅಲ್ಲೇ ತಿನ್ಕೊಂಡು ಬರೋದು. ಇದು ಒಂಥರ ಚೆನ್ನಾಗಿದೆ. ಇದೆ ಫಸ್ಟ್ ಟೈಮ್, ನಿಂದು ಫಸ್ಟ್ ಟೈಮಾ ಈ ಥರ ಗಣಪತಿ ಬಿಡೋಕೆ ಹೋಗ್ತಾ ಇರೋದು? ಹ್ಞೂ ಯಾವತ್ತೂ ನನಗೆ ಟ್ವೆಂಟಿ ಫೋರ್ ಇಯರ್ಸ್, ಈ ಇಪ್ಪತ್ನಾಲ್ಕು ವರ್ಷದಲ್ಲಿ ನನಗೆ ನೆನಪೇ ಇಲ್ಲ ಗಣಪತಿ ಎಲ್ಲ ಕೂರಿಸಿ ಎಲ್ಲ ಇದು ಮಾಡಿದ್ವಿ.
ಯೂಶ್ವಲಿ ಹುಡುಗಿರು ಯಾರು ಹೋಗಲ್ಲ.
ಹೋಗಲ್ಲ, ಈಗ ನಮ್ಮನೇಲಿ ಕೂರಿಸ್ತಾನೂ ಇರಲಿಲ್ಲ. ಇದೇ ಫಸ್ಟ್ ಟೈಮ್ ಕೂರಿಸಿರೋದು. ಸೊ ಇವಾಗ ಹೋಗ್ತಿದ್ದೀವಿ. ಅಂದರೆ ಏನು ಆ ಥರ ಎಲ್ಲ ಫುಲ್ಲು ಡ್ಯಾನ್ಸ್ ಹಾಗೆಲ್ಲ ಏನಿಲ್ಲ, ಸುಮ್ಮನೆ ಹೋಗಿ ಬಿಟ್ಟು. ಅದು ನಮ್ಮದು ಗದ್ದೆದು ನಾನು ಆಲ್ರೆಡಿ ಒಂದು ಬ್ಲಾಗಲ್ಲಿ ತೋರಿಸಿದ್ದೆ ಟೂ ಟು ತ್ರೀ ಇಯರ್ಸ್ ಹಿಂದೆನೇ. ಅದೇ ಗದ್ದೆಗೆ ಹೋಗಿ ಬಿಡೋಕೆ ಹೋಗ್ತಿದ್ದೀವಿ. ಸೊ ಅಲ್ಲಿ ಹೋಗ್ಬಿಟ್ಟು ನಾನು ಮತ್ತೆ ನಿಮಗೆ ತೋರಿಸ್ತೀನಿ ಹೇಗೆ ಏನೇನು ಮಾಡಿದ್ವಿ ಅಂತ.
ಗಣಪತಿ ವಿಘ್ನೇಶ್ವರ ವಿನಾಯಕ ಶ್ರೀರಾಮ ರಾಮ ಜಯ ರಾಮ ರಾಮ ರಘು ರಾಮ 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 ಕೋದಂಡ ರಾಮ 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 ರಾಮ.
ಗೋವಿಂದ ಭಗವಂತ. ಹ್ಞೂ ಗೌರಿ ಅದ್ರ ಪಕ್ಕಕ್ಕೆ ಅಥವಾ ಇನ್ನಷ್ಟು ಇತ್ತಕ್ಕೆ ತಳ್ಬಿಟ್ಟು ಪಕ್ಕಕ್ಕೆ ಕುಣ್ಸು. ಈಚೆ ತಳ್ಳು ಗಣಪತಿ ಅಲ್ಲ, ಆ ಕಡೆಗೆ.
ಆಗುತ್ತೆ ಆಗುತ್ತೆ ಅದಲ್ಲೇ.
ಆ ಕಡೆ.
ಅಲ್ಲಿ ಇದು ಕಾಣುತ್ತೆ ಸಿಂಹಾಸನ, ಜಗ್ಗಲ್ಲ ಕರೆಕ್ಟಾಗಿ ಕೂತದೆ.
ಹ್ಞೂ ಹ್ಞೂ.
ಸೊ ಇವಾಗ ನಾವೆಲ್ಲ ಗಣಪತಿ ಬಿಡಕ್ಕೆ ಗದ್ದೆ ಹತ್ರ ಹೋಗ್ತಾ ಇದೀವಿ. ಆಲ್ರೆಡಿ ಗಣೇಶ ಗಣಪತಿನ ಆಲ್ರೆಡಿ ತಗೊಂಡು ಹೋಗಿದ್ದಾರೆ. ನಾವು ಇವಾಗ ಅವ್ರ ಹಿಂದೆ ಹೋಗ್ತಾ ಇದೀವಿ. ನಿಮ್ಮವರು ಗಾಡಿ ಓಡಿಸ್ತಾ ಇದ್ದಾರೆ. ಅವಳಿಗೆ ಸ್ವಲ್ಪ ಗಾಡಿ ಓಡ್ಸಕ್ ಬರಲ್ಲ, ಇವಾಗ ಕಲಿತಿದ್ದಾಳೆ. ಎಲ್ಲಿ ಓಡ ನಮ್ಮ ಮಂಡ್ಯದಲ್ಲಿ ಹಿಂಗೆ ಟ್ರಾಫಿಕ್ ರೂಲ್ಸ್ ಏನು ಫಾಲೋ ಗಿಲೋ ಏನು ಮಾಡಲ್ಲ, ಹಿಂಗೆ ಬರ್ತಾ ಇರ್ತಾರೆ, ಗುದ್ದುತ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ.
ಬ್ರೇಕ್ ಹಿಡೀರಿ ಅಂಕಲ್, ಬ್ರೇಕ್ ಹಿಡೀರಿ. ಗಾಡಿ ತಗೋದ್ರ ಅಂಕಲ್? ಗಾಡಿ ಹೆಂಗ್ ತಗೋಗಕ್ಕಾಯ್ತದೆ ಇಲ್ಲಿ?
ಇಳಿಲ್ಲ, ಇಲ್ಲೇ ನಿಲ್ಸ್ಬಿಡು ಬೆಸ್ಟ್.
ಹ್ಮ್, ನಾವ್ ನಡ್ಕೋಗದ ಮಾಡುವಾಗಿತ್ತು.
ಸೊ ನಾವು ಗಾಡಿನ ಇಲ್ಲೇ ಪಾರ್ಕ್ ಮಾಡಿ ನಡ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಇಲ್ಲಿಂದ ಸ್ಟಾರ್ಟ್ ನಿಮ್ಮವ್ರದ್ದು ತಾನೇನೆ.
ನಂಗೂ ಅಷ್ಟು ಕರೆಕ್ಟಾಗಿ ಗೊತ್ತಿಲ್ಲ. ಒಟ್ನಲ್ಲಿ ನಮ್ಮ ಅಣ್ಣ ತಮ್ಮಂದಿರ್ದೆ ಇಲ್ಲೆಲ್ಲ ಇರೋದು. ಅಣ್ಣ ತಮ್ಮ ಇನ್ the sense ನಮ್ಮ ತಾತನ ಅಣ್ಣ ತಮ್ಮ, ನಾಟ್ ನಮ್ಮಯ್ಯ ಅಣ್ಣ ತಮ್ಮ.
ಅವ್ರ ತಾತ ನನ್ನ ತಮ್ಮಂದು
ಅಲ್ಲಿ ನಾನು ಲಾಸ್ಟ್ ವ್ಲಾಗಲ್ಲಿ ತೋರ್ಸಿದೀನಿ ಅಂದ್ರೆ ಒಂದ್ ಎರಡ್ ಮೂರು ವರ್ಷದ ಹಿಂದೆ ನಮ್ ಗದ್ದೆ ಏನು ಯಾವ್ದು ಅಂತ ನೋಡಿ. ಹೆಂಗೆ ಅದ್ ಮಾಡ್ಬೇಕು, ಯಾವ ತರ ಸಂಪಾದನೆ ಮಾಡ್ಬೇಕಂದ್ರೆ ಈಗ ಯಾರು ಬಂದಾಗ ಇದೆಲ್ಲ ನಮ್ದೆಯಾ, ಇದೆಲ್ಲ ನಮ್ದೆಯಾ, ಅದೆಲ್ಲ ನಮ್ದೆಯಾ ಅಂತ ಹೇಳ್ಬೇಕು.
ಇಂಡೈರೆಕ್ಟ್ ಆಗಿ ಅವಳು ಆ ವ್ಲಾಗ್ ನೋಡಿ ಅಂತ ಹೇಳ್ತಾ ಇದ್ದಾಳೆ.
ಅಷ್ಟು ದುಡಿಬೇಕು.
ಆ್ಯಕ್ಚುಲಿ ಮಂಡ್ಯದವರೇನೆ ಅನ್ಸುತ್ತೆ ಈ ಥರ ಎಲ್ಲ ತುಂಬ ಚೆನ್ನಾಗಿ ಗದ್ದೆಗಳನ್ನೆಲ್ಲ ಇಟ್ಕೊಂಡಿರೋದು.
ಅಂದ್ರು ಈಗ ಮಂಡ್ಯಲ್ಲೂ ಏನಾಗ್ತಿದೆ ಅಂದ್ರೆ ಎಲ್ರು ಈ ಲೇಔಟ್ಸ್ ಮಾಡಿ ಮಾರಕ್ಕೆ ಅಂತ ತುಂಬಾ ಜನ ಗದ್ದೆಗಳನ್ನ ಮಾರ್ತಿದಾರೆ. ಬಟ್ ನನ್ ಪ್ರಕಾರ ನಿಮಗೇನಾದ್ರು ಗದ್ದೆ ಮಾರ್ಬೇಕು ಅತ್ ಅಂತ ಇದ್ರೆ ದಯವಿಟ್ಟು ಮಾರ್ಬೇಡಿ.
ನಮ್ಮ ತಾತಂದ್ರೆಲ್ಲ ಒಂದು ರೂಪಾಯಿಗೆಲ್ಲ ಕೊಟ್ಬಿಟ್ಟಿದ್ದಾರೆ. ನೀವು ಆ ಥರ ನಿಮ್ಮ ಮಕ್ಳ ಹತ್ರ ಬೈಸ್ಕೋಬೇಡಿ.
ಆ ಅಂದ್ರೆ ಏನ್ ಗೊತ್ತಾ, ಅಟ್ಲೀಸ್ಟ್ ನಮ್ಮ ಹತ್ರ ಏನು ಕೆಲ್ಸ ಇಲ್ಲ ಅಂದ್ರೂ ಇದ್ರಲ್ಲಿ ಏನಾದ್ರು ಬೆಳ್ಕೊಂಡಾದ್ರು ನಾವ್ ಜೀವನ ಸಾಕ್ಬೋದು. ಅಂಡ್ ನಮ್ ಫ್ಯಾಮಿಲಿ
ಸೊ ಇದು ಆಲ್ರೆಡಿ ಕಪ್ ಕಡ್ದಿದ್ದಾರೆ. Upcoming farmer.
ನನಗೆ ಅದೊಂದ್ ನಿಜ ಎಷ್ಟು ಖುಷಿ ಗೊತ್ತಾ ಇದು ಹೇಳ್ಕೊಳಕ್ಕೆ. ನಮ್ ಅಂದ್ರೆ ನಮ್ ಫ್ಯಾಮಿಲಿಲಿ ನಾವ್ ಏನ್ ಮಾಡ್ತೀವಿ, ಏನ್ ದುಡಿತಿದೀವಿ ಅಂದ್ರೆ ನನ್ಗೆ ಇದ್ ಇಷ್ಟ ಆಗುತ್ತೆ, ನಾವ್ ಈ ತರ ಎಲ್ಲ ಮಾಡ್ತಾ ಇದೀವಿ ಅಂತ ಹೇಳಿ.
ಕಬ್ ಮಂಡ್ಯದಲ್ಲಿ ಎಷ್ಟು ಬೇಕಾದ್ರೂ ಕಬ್ಬನ್ನ ನೀವು ಎತ್ಕೊಂಡು ಹೋಗ್ಬೋದು, ಯಾರು ಕೇಳಲ್ಲ.
ಎಷ್ಟು ಹಿಡ್ಕೊಳ್ಳ ಎಷ್ಟು ಅಲ್ಲ, ನಾವ್ ಎಷ್ಟು ಕಷ್ಟ ಪಟ್ಕೊಂಡು ಹೋಗ್ತಾ ಇದೀವಿ ಅಂತ ತೋರ್ಸ್. ಕೆಳಗಡೆ ಇಟ್ಕೋಬೇಕಾ?
ಓಕೆ.
ಪಾಪ ಮೊಸರನ್ನ ಎತ್ತೆತ್ ಬಿಡ್ಬಾ.
ಅಲ್ಲಿಗೆ ಸೆಂಟ್ರಿಗೆ ಹಾಕ್ತೀನಿ.
ಇನ್ನೊಂದು ಚೂರು ಐತೆ.
ಗಣಪತಿ ಸ್ವಲ್ಪ ಹಾಕ್ಬೇಕು.
ಗಣಪತಿ ಮೇಲೆ.
ಮೇಲ ಇಲ್ಲ ಇಲ್ಲ.
ಕೆಳಗೆ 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 ಎಲೆತ ಎಲೆತಾವ.
ಬ್ಲೂ ವೇಲ್.
ಅನಕೊಂಡ.
ಹೋಗು.
ಡ್ಯಾಡಿ ಸಾಕು ಅಲ್ಲಿಗೆನೆ. ಡ್ಯಾಡಿ ಸಾಕು, ಅಲ್ಲೇ ಬಿಡು, ಫುಲ್ ಮುಂದೆ ಹೋಗ್ಬೇಡಿ. ಶ್ರೀ ಶ್ರೀ ವಿದ್ಯಾ ಗಣಪತಿ ಕಿ ಶ್ರೀ ಶ್ರೀ ವಿದ್ಯಾ ಗಣಪತಿ ಕಿ ಶ್ರೀ ಶ್ರೀ ವಿದ್ಯಾ ಗಣಪತಿ ಕಿ.
ಜೈ. ಜೈ. ಜೈ.
ಗಣಪತಿ ಬಪ್ಪ ಗಣಪತಿ ಬಪ್ಪ.
ಮೌರ್ಯ. ಮೌರ್ಯ.
ಗಣಪತಿ ಗೌರಿ ಎಲ್ಲ. ಅಂಡ್ ಇವಾಗ ಪ್ರಸಾದ ತಿನ್ನೋಣ ಅಂತ ಹೇಳಿ ಹೋಗ್ತಿದ್ವಿ. ಪ್ರಸಾದಕ್ಕೆ ನಮ್ಮಮ್ಮ ಮೊಸರನ್ನ ಮಾಡ್ಕೊಟ್ಟಿದ್ದಾರೆ. ಅದೇ ತಿನ್ಕೊಂಡು ಇವಾಗ ಮನೆಗೆ ಹೋಗ್ಬೇಕು. ಗೊಬ್ಬರ ಗಟ್ಟಿ ಆಗ ನಾವ್ ಹಿಂಗೆ ಬರ್ಬೋದಿತ್ತು, ಡ್ಯಾಡಿ ಅಂಕಕ್ಷ ಬರಬಹುದು ಅಂತಂದು. ಇಲ್ಲೊಂದು ನವಿಲ್ಗರಿ ಬಿದ್ದೈತೆ. ನಾಟ್ ಅದ ಹೆಸರು.
ಹಿಂಗೆಲ್ಲ ಮುಟ್ಟಿದ್ರೆ ಇದು ಹಿಮುನ್ ತರ ಮುನ್ಸ್ಕೊಳ್ಳುತ್ತೆ.
ನೋಡ್ದೆ.
This is called friendship goals.
ಸ್ವಲ್ಪ ಹಾಕೊಂಡ್ ಸ್ವಲ್ಪ ತಿಂತಾನಂತೆ
ಇದು ನಮ್ಮ ಮನೆಯಲ್ಲಿ ಒಬ್ರಿಗೊಬ್ರು ಕೊಡ್ತೇವೆ.
ಇನ್ವಿಸಿಬಲ್ಗೆ.
ಇದು ನಮ್ಮ ಮನೆ ಮಹಾಲಕ್ಷ್ಮಿ ಕೊಡ್ತಾ ಇದ್ದೀವಿ.
ನಾನೇ ನಾನೇ ಅದು. ಅವನ್ಗಾಯ್ತಾ?
ಇದು ನಮ್ಮ ಮನೆ ಪುಟ್ಟ ಗೌರಿಗೆ ಕೊಡ್ತಾ ಇದ್ದೀವಿ.
ಇನ್ನೊಂದ್ಸಲ ಡ್ಯಾಡಿ, ಇನ್ನೊಂದ್ ಸ್ವಲ್ಪ ಇದ್ದ ಬೇಕಾ?
ಇನ್ ಮಿಕ್ಕಿರೋದೆಲ್ಲ ನನ್ಗೇನೆ, ಮನೆ ದೊಡ್ಡ ಮಗಳು ನಾನು.
ಸೊ ಪ್ರಸಾದ ಎಲ್ಲ ತಿಂದಾಯ್ತು. ಇವಾಗ ನಾವು ಹೋಗ್ತಾ ಇದೀವಿ ನಡ್ಕೊಂಡು, ಯಾಕಂದ್ರೆ ನನಗೆ ಇಲ್ಲಿ ಗಾಡಿ ಓಡ್ಸೋಕ್ಕಾಗಿಲ್ಲಲ್ಲ, ಗಾಡಿ ಅಲ್ಲೇ ಪಾರ್ಕ್ ಮಾಡಿದ್ದೆ. ಸೊ ನಾವಿಬ್ರು ಹೋಗ್ತಾ ಇದೀವಿ.
ಮೊಸ್ ಮೊಸರು ಒಗ್ಗರಣೆ ತಿಂದ್ವಿ ನಾವು.
ಹೆಂಗನ್ಸ್ತು ಸಹನಾ? ಹೆಂಗನ್ಸ್ತು ಹಬ್ಬ?
ಹಬ್ಬ ಆಕ್ಚುಲಿ ಅರ್ಧ ಹಬ್ಬ ನಾನು ಇರ್ಲಿಲ್ಲ.
ಅವಳು ಸೆಕೆಂಡ್ ಹಾಫಿಗೆ ಬಂದಿದ್ದು, ಫಸ್ಟ್ ಲೀಟಾಗಿ ಹಬ್ಬ ಮಾಡಿರೋದು ನಮ್ಮಮ್ಮ, ನನ್ನ ತಂಗಿ.
ಕಂಪ್ಲೀಟ್
ಅವಳು ಗೌರಿ ಹಬ್ಬದಲ್ಲೂ ಇದ್ಲು, ನಾನು ಗೌರಿ ಹಬ್ಬದ ಸಂಜೆ ಬಂದೆ. ಗಣೇಶ ಹಬ್ಬಕ್ಕೆ ನಾನಿದ್ದೆ, ಗಣೇಶ ಹಬ್ಬದ ಸಂಜೆಗೆ ಸಹನಾ ಬಂದ್ಲು. ಸೊ ಇವಳು ಸೆಕೆಂಡ್ ಹಾಫಿಗೆ ಬಂದ್ಲು, ನಾನು ಕಾಲ್ ಆಫಿಗೆ ಬಂದೆ. ಸೊ ಬಿಟ್ಟಾಯ್ತು, ಇವಾಗ ಹೋಗ್ತಾ ಇದೀವಿ. ಈಗ ಹೋಗಿ ಮನೇಲಿ ರೀಲ್ಸ್ ಮಾಡಬೇಕು. ನೆಕ್ಸ್ಟ್ ಎಲ್ಲ ಪ್ರಾಕ್ಟೀಸ್ ಮಾಡಿದ್ವಿ ಬೆಳಿಗ್ಗೆನೆ, ಅದನ್ನ ಹೋಗಿ ಈಗ ಮಾಡ್ಬೇಕು. ಯಾವ್ದು ಮಾಡ್ತಿರೋದು ನಾವು Reels?
Water packet ready.
Water packet
So actually ಹಬ್ಬ ತುಂಬಾ ಚೆನ್ನಾಗಿತ್ತು.
ಡಿಫ್ರೆಂಟ್ ಆಗಿತ್ತು ಆ್ಯಕ್ಚುಲಿ ಈ ಸಲ ಅಂತೂ,
ನಮ್ಮನೆ ಯಾವತ್ತೂ ನಾವು ಗಣಪತಿ ಕೂರ್ಸಿರ್ಲಿಲ್ಲ. ಸೊ ಇಲ್ಲಿ ಲಕ್ಷ್ಮಿನೂ ಕೂರ್ಸಿದ್ವಿ ಈ ಸಲ, ಈ ಸಲ ಗಣಪತಿನೂ ಕೂರ್ಸಿದ್ವಿ.
for the first time.
ನೆಕ್ಸ್ಟ್
ನೆಕ್ಸ್ಟ್ ದೀಪಾವಳಿ ಇಲ್ಲ, ನೆಕ್ಸ್ಟು ಇದು ಪಕ್ಷ.
ಓ ನೆಕ್ಸ್ಟ್ ಪಕ್ಷ ಆಲ್ಮೋಸ್ಟ್ ಎಲ್ಲ ಮಾಡ್ತಾರೆ
ನಮ್ಮ ಮನೇಲಿ ಆ್ಯಕ್ಚುಲಿ ನಮ್ಮ ಮಂಡ್ಯ ಸೈಡಲ್ಲಿ ಮಾಡೋದೇ ಹಬ್ಬನ ದಾಮ್ ಧೂಮ್ ಅಂತ ಅದನ್ನೇ.
ಪಕ್ಷನ, ಯಾಕೆಂದ್ರೆ ನಾನ್ ವೆಜ್
ನಾನ್ ವೆಜ್ ಎಲ್ಲ ಮಾಡಿ,
ಒಂದಷ್ಟು ಮರಿಗಳನ್ನ
ಮರಿ ಕೋಳಿ ಎಲ್ಲ ಇದು ಮಾಡಿ. ಅದರಲ್ಲೂ ನಮ್ಮೂರಲ್ಲಿ ಮಹಾಲಯ ಅಮಾವಾಸ್ಯೆ ಅಂದರೆ ಪಕ್ಷ ಹಬ್ಬನೇ ತುಂಬಾ ತುಂಬ ಫೇಮಸ್. ದೇವ್ರದೆಲ್ಲ ಮೆರವಣಿಗೆ ಎಲ್ಲ ಇರುತ್ತೆ, ಎರಡು ದಿನ ಮಾಡ್ತೀವಿ ಹಬ್ಬ. ಸೊ ಇದಾಗಿತ್ತು ನಮ್ಮ ಗಣಪತಿ ವಿಸರ್ಜನೆ ಕಾರ್ಯಕ್ರಮ. ಈಗ ಮನೆಗೆ ಹೋಗಿ ತಿಂಡಿ ತಿಂದು
ಗಣಪತಿನ ಮತ್ತೆ ಗೌರಿನ ಮನೆಗೆ ಕಳಿಸಿ ನೆಕ್ಸ್ಟ್ ವರ್ಷ ಮತ್ತೆ ಕರ್ಸ್ಕೊಳ್ಳೋ ಥರ ಆಗಲಿ.
ಕಸ್ಕೊಳ್ಳೋದು.
ಆ್ಯಂಡ್ ನೀವೆಲ್ಲರೂ ಹೆಂಗೆ ಗಣಪತಿ ಹಬ್ಬ ಸೆಲೆಬ್ರೇಟ್ ಮಾಡಿದ್ರಿ ಅಂತ
ಕಮೆಂಟ್ ಮಾಡಿ, ಮಾಡಿಲ್ಲ ಅಂದ್ರೆ ನಿಮ್ಮ ಮನೇಲಿರಿ.
ಕಮೆಂಟ್ ಮೈಯಲ್ಲಿ ಕಮೆಂಟ್ ಮಾಡಿಲ್ಲ ಕಮೆಂಟ್ ಮಾಡಿಲ್ಲ ಅಂದರೆ ಎಲ್ಲರೂ ನಿಮ್ಮ ಮನೇಲಿರಿ.
ಅದಂತೂ ಡೈಲಾಗ್ ಫುಲ್ ಫೇಮಸ್ ಆಗ್ಬಿಟ್ಟಿದೆ ಅಪ್ಪ. ಅಷ್ಟು
ಇದೆಲ್ಲ ಯಾರು ಮನ್ಸಿಗೆ ತಗೋಬೇಡಿ, ಜಸ್ಟ್ ಫಾರ್ ಫನ್.
ಅಷ್ಟು.
ಡಿ ಬಾಸ್ದು ಯಾವುದೋ ಒಂದು ಡೈಲಾಗ್ ಐತಲ್ಲ,
ಏನ್ ಗೊತ್ತಾ, ನಾವು ಆ್ಯಕ್ಚುಲಿ ಕರಿಯಾ ಮೂವಿಗೆ ಹೋಗೋಣ ಅಂತ ಅನ್ಕೊಂಡಿದ್ವಿ ನಿನ್ನೆ ಈವ್ನಿಂಗು, ಬಟ್ ಮಂಡ್ಯಲ್ಲಿ ತೆಗ್ದೇ ಬಿಟ್ಟಿದ್ದಾರೆ ಮೂವಿ.
ನೋಡಬೇಕಾಗಿತ್ತು ಬಟ್ ಆಗಿಲ್ಲ.
ಆಗಿಲ್ಲ, ಏನು ಮಾಡೋಕ್ಕಾಗಲ್ಲ.
ನೆಕ್ಸ್ಟ್ ವೀಕ್ ನೋಡೋಣ. ಮಂಡ್ಯದಲ್ಲಿ ತೆಗ್ದ್ಬಿಟ್ಟಿದ್ದಾರೆ. ಯಾರ್ಯಾರು ಮಂಡ್ಯದಲ್ಲಿ ಥಿಯೇಟ್ರ್ ಓನರ್ಸ್ ಇದ್ದೀರಾ?
ಇಲ್ಲ, ಏನು ಗೊತ್ತಾ, ಥಿಯೇಟರ್ಸ್ ಇರೋದೇ ಕಮ್ಮಿ ಮಂಡ್ಯಲ್ಲಿ. ಅದರಲ್ಲಿ ಇದ್ದಿದ್ದು ಎರಡು ಥಿಯೇಟರ್ನು ಡೆಮಾಲಿಷ್ ಮಾಡಿ ಏನೇನೋ ಮಾಡಿದ್ರು. ಸೊ ಈಗ ಮೂರು ಥಿಯೇಟರ್ ಇದೆ.
ಹೌದು, ನಂದ ಮತ್ತೆ ಸಿದ್ಧಾರ್ಥ ಇಲ್ಲ ಇವಾಗ ಥಿಯೇಟರ್.
ಗುರುಶ್ರೀಯಲ್ಲಿ ದ್ವಾಪರ ಅದೇ ಆ ಮೂವಿ, ಅದು ಕೃಷ್ಣಂ ಪ್ರಣಯಸಖಿ ಏನೋ ಅದಿದೆ.
ಗಣೇಶ್
ಆಮೇಲೆ ಸಂಜೆದಲ್ಲಿ ಯಾವುದೋ ಹೊಸ್ದಾಗಿ ಆ ಮೂವಿನೇ ನಮ್ಮ ಮನೆ ಪಕ್ಕ ಇರೋ ಥಿಯೇಟ್ರಲ್ಲೂ ಹಾಕಿರೋದು.
ಗೋಟ್ ಅನ್ಸುತ್ತೆ ಇದು, ವಿಜಯ್ ಅವ್ರದ್ದು
ವಿಜಯ್ದು ಮಹಾವೀರಲ್ಲಿದೆ. ಇಲ್ಲ, ಅದಕ್ಕೆ ಹೋಗೋಣ.
ಗೋಟ್ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ರು. ಆ್ಯಕ್ಚುಲಿ ಇದು ವಿಜಯ್ ಅವ್ರದ್ದು ಲಾಸ್ಟ್ ಮೂವಿ ಅಂತೆ. ನನ್ನ ಸ್ಟೂಡೆಂಟ್ಸ್ ಎಲ್ಲ ಹೋಗಿದ್ರು.
ಸೊ ನೋಡೋಣ, ಇವತ್ತಾದರೆ ಮೂವಿಗೆ ಹೋಗೋದು, ರೀಲ್ಸ್ ಎಲ್ಲ ಮಾಡಿ ಮನೆಗೆ ಹೋಗ್ಬಿಟ್ಟು ಮತ್ತೆ ಸಿಗ್ತೀವಿ.
ಇವಾಗ ನಾವು ಮಾಡ್ತೀವಿ.
ಯಾಕಂದರೆ ನಮ್ಮ ಗಾಡಿ ಹತ್ತತ್ರ ನಾವು ಬಂದ್ವಿ.
ಬಾಯ್.
ಇರೋ ಬರ್ತೀವಿ
ಹೋಗಿದ್ವಲ್ಲ ಅಲ್ಲೆಲ್ಲ ಈ ಥರ ನನ್ನ ದುಪ್ಪಟ್ಟಾಗೆ ಅಂದ್ಕೊಂಡಿದೆ. Oh my God, what if it's poisoning?
ಅಷ್ಟೇ. ಏ ನಡಿ, ನಾವಿವಾಗ ತಿಂಡಿ ಮಾಡ್ತಾ ಇದ್ದೀವಿ. ಇವತ್ತು ನಮ್ಮ ಜೊತೆ ಇದ್ದಾರೆ ಸಹನಾ ಅವರು.
ಸೊ ನಾನು ಬಂದಿದ್ದೀನಿ ಅಂತ ಆಂಟಿ ನಮಗೋಸ್ಕರ ದೋಸೆ ಮತ್ತು ಏನಿದು ಬುಗ್ರಿ ಕಾಳು ಮತ್ತು ಸಾಂಬಾರ್ ಆ್ಯಂಡ್ ರಸಾಯನ ಎಲ್ಲ ನನಗೋಸ್ಕರ ಮಾಡಿದ್ದಾರೆ.
ಬುಗ್ರಿಕಾಳು. ಸೊ ನಮ್ಮದು ರೀಲ್ಸ್ ಎಲ್ಲ ಮಾಡಿ ಆಯಿತು ಆ್ಯಂಡ್ ಸಹನಾ ಹೋಗೋ ಟೈಮ್ ಕೂಡ ಆಯಿತು. ಹೊರಡ್ತಿದ್ದಾಳೆ. ಮತ್ತೆ ಸಿಗೋದು ನಮ್ಮ ನಿಮ್ಮ ಭೇಟಿ ನೆಕ್ಸ್ಟ್ ವೀಕಾ?
Maybe next week,
Maybe, not sure.
I'm not sure.
So ಇವಾಗ ಇವಳನ್ನ ಡ್ರಾಪ್ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ಆ್ಯಂಡ್ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ಹೋಪ್ ನಿಮ್ಮೆಲ್ರಿಗೂ ಈ ಒಂದು ವ್ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಕೊತೀವಿ. ಸೊ ನೀವು ಯಾರಾದರೂ ಫಸ್ಟ್ ಟೈಮ್ ನಮ್ಮ ಈ ಚಾನಲ್ನ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ನಿಮಗೆ ಯಾರಿಗಾದ್ರು ಈ ವಿಡಿಯೋ ಇಷ್ಟ ಆಗಿದೆ, ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ.
ಆಲ್ಮೋಸ್ಟ್ ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿರುತ್ತೆ, because ಹಿಮ ಮತ್ತು ನಾನು ಇರ್ತೀವಿ.
Okay, thanks for watching.
Bye.